Hi guys, welcome to Sukanya vlogs. ಇವತ್ತೊಂದು ಡ್ರೆಸ್ ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ. ಇದ್ರ ಕಟ್ಟಿಂಗ್ ವಿಡಿಯೋ ಬಂದು ಆಲ್ರೆಡಿ ಅಪ್ಲೋಡ್ ಆಗಿದೆ ನೋಡಿ. ಈ ಲೈನಿಂಗ್ ಜೋಡಿಸ್ಕೊತಾ ಇದ್ದೀನಿ ನೋಡಿ. ಲೈನಿಂಗ್ ಸುತ್ತ ಜೋಡಿಸ್ಕೊಂಡಾಗಿದೆ. ಇವಾಗ ಸೆಂಟ್ರ್ ಫೋಲ್ಡ್ ಮಾಡಿಕೊಂಡು ನೆಕ್ಗೆ ಎಷ್ಟು ಬೇಕೋ ಅಷ್ಟು ಮಾರ್ಕ್ ಮಾಡ್ಕೊಳ್ಳೋಣ. ನೆಕ್ ಪಾರ್ಟ್ ಬಂದು ಎರಡು ಇಂಚ್ ತೊಗೊತಾ ಇದ್ದೀನಿ ನೋಡಿ, ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಕೆಳಗಡೆ ಬಂದು ಎರಡು ಕಾಲು ಆ ಥರ ತಗೋಬೋದು. ನಮ್ಗೆ ಬ್ರಾಡ್ ಜಾಸ್ತಿ ಬೇಕಾದರೆ ಎರಡು ಕಾಲು ಇಲ್ಲ ಎರಡೂವರೆ ಆ ಥರ ತಗೋಬೋದು ನೋಡಿ. ಡೌನ್ ಬಂದು ಐದೂವರೆ ಸಾಕು ಅಂತ ಹೇಳಿದ್ದಾರೆ. ಹಾಗೆ ಫ್ರಂಟ್ ಪಾರ್ಟ್ಗೆ ಶೇಪ್ ತಗೊಂಬಿಡೋಣ. ಶೇಪ್ ಅರ್ಧ ಇಂಚಷ್ಟು ಕಟ್ ಮಾಡ್ಕೋಬೇಕಾಗತ್ತೆ ನೋಡಿ. ಕಟ್ ಮಾಡಿದ್ದಾಗಿದೆ. ಮುಂದೆಗೆ ಅಂತ ನಮಗೆ ಗೊತ್ತಾಗಲಿಕ್ಕೆ ಒಂದು ಚಿಕ್ಕದಾಗಿ ಕಟ್ಟಿಂಗ್ ಮಾರ್ಕ್ ಇಟ್ಕೊಂಡಿದ್ದೀನಿ ನೋಡಿ. ಮುಂದೆ ಪೀಸು ಅಷ್ಟೇ ನಾವು ಲೈನಿಂಗ್ ಜೋಡಿಸಿಟ್ಕೊಂಡಿದ್ದೀನಿ ನೋಡಿ. ಅದಕ್ಕೆ ಅಷ್ಟೇ ಯಾವ ಥರ ಹಿಂದೆ ಅಂತ ಮಾರ್ಕ್ ಮಾಡ್ಕೊಳ್ಳೋಣ. ಇದು ನಾರ್ಮಲ್ ಡ್ರೆಸ್ ಆಗಿರೋದ್ರಿಂದ ನಾನು ಲೈನಿಂಗ್ ಜೋಡಿಸಿ ಇಟ್ಕೊಂಡ್ಬಿಟ್ಟಿದ್ದೀನಿ. ನೆಕ್ ಪಾರ್ಟು ಅಷ್ಟೇ ಡಿಸೈನ್ ಏನಿಲ್ಲ, ಥ್ರೆಡ್ ಪೈಪಿಂಗ್ ಇಟ್ಕೊಳ್ಳೋಕೆ ಹೇಳಿದ್ದಾರೆ ಅಷ್ಟೇ. ಬ್ಯಾಕ್ ಪಾರ್ಟ್ ಬಂದು ಹಿಂದೆ ಡೌನು ಎನ್ ಏಳುವರೆ ಇದೆ. ನೆಕ್ಕು ಎರಡು ಇಂಚ್ ತೊಗೊತಾ ಇದ್ದೀನಿ. ಡೌನ್ ಸ್ವಲ್ಪ ಬ್ರಾಡ್ ಬೇಕು, ಅದಕ್ಕೆ ಎರಡು ಕಾಲು ತೊಗೊತಾ ಇದ್ದೀನಿ ನೋಡಿ. ರೌಂಡ್ ಶೇಪ್ ಮಾರ್ಕ್ ಎಳ್ಕೊಳ್ಳೋಣ. ನಮ್ಗೆ ಯಾವ ಶೇಪ್ ಬೇಕಾದರೂ ಆ ಶೇಪ್ ಎಳ್ಕೊಬೋದು. ಇಲ್ಲಿ ಪಾಟ್ ಶೇಪ್ ಬೇಕಾ, ಇಲ್ಲ ವಿ ಶೇಪ್ ಬೇಕಾ, ಇಲ್ಲ ಡೈಮಂಡ್ ಶೇಪ್ ಬೇಕಾ ನೋಡಿ. ಕಟ್ ಮಾಡೋಣ. ಇವಾಗ ಶೋಲ್ಡರ್ ಜಾಯಿನ್ ಮಾಡ್ಕೊಳ್ಳೋಣ. ಲೈನಿಂಗ್ ಹಂಗೆ ಜೋಡಿಸ್ಕೊಂಬಿಟ್ಟು ನೋಡಿ, ಶೋಲ್ಡರ್ನ ಈ ಥರ ಜಾಯಿನ್ ಮಾಡ್ಕೊಳ್ಳೋದ್ರಿಂದ ನಾವು ಓವರ್ಲಾಕ್ ಏನು ಮಾಡೋಷ್ಟಿರಲ್ಲ ಅಲ್ಲಿ. ಫಸ್ಟಿಗೆ ಸೀದಾ ಇಟ್ಕೋಬೇಕು, ಕೆಳಗಡೆ ಪೀಸು ಅಷ್ಟೇ, ಇದು ಫ್ರಂಟು ಬ್ಯಾಕ್ದು ಅಷ್ಟೇ. ನೋಡಿ, ಒಂದೇ ಒಂದು ಪಾಯಿಂಟ್ ಅಷ್ಟು ಬಿಟ್ಕೊಂಡು ಹೊಲಿಗೆ ಹಾಕ್ಕೋಬೇಕು. ಎರಡೂನ ಸೀದಾನೇ ಇಟ್ಕೋಬೇಕು. ನೋಡಿ, ನೋಡ್ತಾ ಇದ್ರಲ್ಲ ವಿಡಿಯೋದಲ್ಲಿ, ಅದೇ ಥರನೇ.
ನೋಡಿ, ಇವಾಗ ಉಲ್ಟಾ ಹಾಕ್ತಾಯಿದ್ದೀನಿ.
ಒಂದು ಪಾಯಿಂಟ್ ಅಷ್ಟು ಹಾಕ್ಕೊಂಡ್ರೆ ಸಾಕು.
ಇವಾಗ ಅರ್ಧ ಇಂಚಷ್ಟು ಇಟ್ಕೋಬೇಕಾಗತ್ತೆ ನಾವು. ಅಲ್ಲೇನು ಓವರ್ಲಾಕ್ ಏನು ಮಾಡೋಷ್ಟೆಲ್ಲ ನೋಡಿ, ಕಂಪ್ಲೀಟ್ ಒಳಗಡೆನೇ ಹೋಗಿರುತ್ತೆ ನಾವು ಇಟ್ಕೊಂಡಿರೋ ಕ್ಲಾತು.
ನೋಡಿ, ಒಂದೇ ಒಂದು ಪಾಯಿಂಟ್ ಕಾಣಿಸ್ತಾ ಇದೆ.
ನಾವು ಲೈನಿಂಗ್ ಬ್ಲೌಸ್ಗೆಲ್ಲ ಪೈಪಿಂಗ್ ಇಡಬೇಕಾದ್ರೆ ಇದೇ ಥರನೇ ಜಾಯಿನ್ ಮಾಡ್ಕೊಳ್ಳೋದು. ನೋಡಿ, ಎರಡೂ ಕಡೆ ಅದೇ ಥರ ಜಾಯಿನ್ ಮಾಡ್ಕೊಂಬಿಡೋಣ. ನೋಡಿ, ಎಷ್ಟು ಫಿನಿಶಿಂಗ್ ಆಗಿದೆಯೋ. ಆಚೆ ಏನೂ ಕಾಣಲ್ಲ, ಈ ಕಡೆನೂ ಅಷ್ಟೇ ಆ ಕಡೆನೂ ಅಷ್ಟೇ. ಇವಾಗ ಸ್ಲೀವ್ ಜಾಯಿನ್ ಮಾಡ್ಕೊಳ್ಳೋಣ. ನೋಡಿ, ಕೆಳಗಡೆ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಫ್ರಂಟು ಬ್ಯಾಕು ಯಾವ ಕಡೆ ಬರಬೇಕಂತ ಚೆಕ್ ಮಾಡಿಕೊಂಡು ಸ್ಲೀವ್ ಹೊಲ್ಕೊಳ್ಳೋದೇನ. ಅರ್ಧ ಇಂಚು ಎಷ್ಟು ಸ್ಲೀವ್ ಜಾಯಿನ್ ಮಾಡ್ಕೊತಾ ಇದ್ದೀನಿ ನೋಡಿ.
ನೋಡಿ, ಎರಡು ಕಡೆ ಜಾಯಿನ್ ಮಾಡ್ಕೊಂಡಿದ್ದೀನಿ. ಸೈಡ್ ಅಟ್ಯಾಚ್ ಮಾಡ್ತಾಯಿದ್ದೀನಿ ನೋಡಿ ಇವಾಗ. ಇದು ಬಂದು ಲಾಂಗ್ ಸ್ಲೀವು, ಫುಲ್ಲು ರೆಟ್ಟೆ ಉದ್ದ, ಸ್ಲೀವು ಎಲ್ಬೋಗಿಂತ ಉದ್ದ. ಟ್ವೆಂಟಿ ಒನ್ ಇಂಚ್ ಇಟ್ಕೊಂಡಿದ್ದೀನಿ ಸ್ಲೀವ್ ಲೆಂತ್ ಬಂದು. ನೋಡಿ, ಕೆಳಗಡೆ ನಾಲ್ಕು ಇಂಚು ತೊಗೊತಾ ಇದ್ದೀನಿ, ಏಯ್ಟ್ ಇದೆ ರೌಂಡು ಫುಲ್ಲು. ಅವ್ರಿಗೆ ಮೆಜರ್ ಅಳತೆ ತೊಗೊಂಡು ಹಂಗೆ ಹಾಕ್ಬಿಡೋಣ ಮೆಜರ್ಗೆ. ನಾವು ಡ್ರೆಸ್ ಅಳತೆಗೆ ಫಿಟ್ಟಿಂಗ್ ಮಾಡೋದಷ್ಟೇ. ನೋಡಿ, ಎರಡು ಕಡೆ ಫಿಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಇವಾಗ ಕೆಳಗಡೆ ಫೋಲ್ಡ್ ಮಾಡಬೇಕಾಗತ್ತೆ ಸೈಡ್ಸು.
ನೋಡಿ, ಸೈಡ್ಸ್ ಫಿಟ್ಟಿಂಗ್ ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಅರ್ಧ ಇಂಚಷ್ಟು ಒಳಗಡೆ ಫೋಲ್ಡ್ ಮಾಡಿಕೊಂಡು ನೋಡಿ ಈ ಥರ ಹೊಲ್ಕೋಬೇಕು. ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದೆಲ್ಲ ಸ್ಟ್ರೈಟ್ ಬಂದ್ರೇ ಚೆನ್ನಾಗಿರೋದು. ನಾವು ಹೊಲ್ಕೊಳ್ಳುವಾಗ ನೋಡಿಕೊಂಡು ನಿಧಾನಕ್ಕೆ ನೀಟಾಗಿ ಹೊಲ್ಕೋಬೇಕಾಗತ್ತೆ. ಈ ಬಿಗಿನರ್ಸ್ಗೆಲ್ಲ ಅರ್ಥ ಆಗಲಿ ಅಂತಲೇ ನಾವು ನಿಧಾನಕ್ಕೆ ಹೊಲಿತಿರೋದು. ಇದೆಲ್ಲ ಸ್ವಲ್ಪ ಸ್ವಲ್ಪ ಎಲ್ಲ ನೀಟಾಗಿ ತೋರಿಸ್ತಾ ಇರೋದು ನೋಡಿ. ಇಲ್ಲಂತೂ ತುಂಬ ಇಂಪಾರ್ಟೆಂಟು. ಇಲ್ಲಿ ಚೆನ್ನಾಗಿ ಬಂದ್ರೇ ನೀಟಾಗಿ ಕೂತ್ಕೊಳ್ಳೋದು ಡ್ರೆಸ್ ಅಷ್ಟೇ. ಸೈಡಲ್ಲಿ ಫಿಟ್ಟಿಂಗ್ ಅದು ನೀಟಾಗಿ ಹೊಲಿಲಿಲ್ಲ ಅಂದರೆ ಚೆನ್ನಾಗಿ ಕಾಣಲ್ಲ. ನೋಡ್ಕೊಳ್ಳಿ, ಸ್ಕ್ವೇರ್ ಬರಬೇಕು ನೋಡಿ. ಆ ಕಡೆ ಪೀಸ್ನ ಆ ಕಡೆ ಮಡಚಬೇಕು, ಈ ಕಡೆ ಪೀಸ್ನ ಈ ಕಡೆ ಮಡಚ್ಕೊಂಡು ಅಲ್ಲಿ ರಫ್ ಮಾಡಬೇಕಾಗತ್ತೆ. ಇಲ್ಲಿ ಫಿನಿಶಿಂಗ್ ನೋಡಿ ಡ್ರೆಸ್ ಎಷ್ಟು ಫಿನಿಶ್ ಆಗಿ ಬಂದಿದೆ ಅಂತ ಗೊತ್ತಾಗ್ಬಿಡುತ್ತೆ. ನೋಡಿ, ಅಲ್ಲಿ ಸ್ಕ್ವೇರ್ ಬರಬೇಕು. ಅಲ್ಲೊಂಚೂರು ರಫ್ ಮಾಡಿ ಮಾಡಿದ್ರೂ ಒಳ್ಳೆಯದೇ. ಯಾವುದೇ ಕಾರಣಕ್ಕೂ ಈ ಬಟ್ಟೆನ ಎಳಿಬಾರ್ದು, ಅಲ್ಲೇ ಅಲ್ಲಿಂದಲ್ಲೇ ಫೋಲ್ಡ್ ಮಾಡಿ ಹೊಲಿಬೇಕಾಗತ್ತೆ.
ನೋಡಿ, ಅಲ್ಲಿ ಫೋಲ್ಡ್ ಮಾಡೋದಷ್ಟೇ. ಒಂಚೂರು ಏನಾದರೂ ಹೇಳಿದ್ರೆ ಅದೊಂಚೂರು ರಿಂಕಲ್ಸ್ ಥರ ಕಾಣಿಸುತ್ತೆ. ಸುತ್ತು ಅದೇ ಥರ ಫೋಲ್ಡ್ ಮಾಡ್ಕೋಬೇಕಾಗತ್ತೆ, ನೋಡ್ಕೊಳ್ಳಿ. ನೋಡಿ, ಅಲ್ಲಿ ಸ್ಕ್ವೇರ್ ಅಂತ ಹೇಳ್ತಾ ಇದ್ನಲ್ವ, ಕಾಣಿಸ್ತಾ ಇದೆ ನೋಡಿ ಇವಾಗ. ಅಲ್ಲಿ ನೀಟಾಗಿ ಬರಬೇಕಂದ್ರೆ ನಿಧಾನಕ್ಕೆ ಹೊಲ್ಕೋಬೇಕು. ನೋಡಿ, ಹಂಗೆ ಕೆಳಗಡೆನೂ ಫೋಲ್ಡ್ ಮಾಡ್ತಾಯಿದ್ದೀನಿ, ಸೇಮ್ ಅದೇ ಥರನೇ ಇವಾಗ ಫೋಲ್ಡ್ ಮಾಡ್ತಾಯಿದ್ದೀನಿ. ನಾವು ಒಂದು ಕಡೆ ಇದು ಸ್ಟಾರ್ಟ್ ಮಾಡಿದ್ರೆ ಸುತ್ತು ಹೊಲ್ಕೊಂಬಂದ್ಬಿಡ್ಬೋದು. ಹಿಂದೆ ಮುಂದೆ ಎರಡು ಸೈಡು ಎಲ್ಲ ಒಂದೇ ಸಲ ಕವರ್ ಮಾಡ್ಬೋದು. ನೋಡಿ, ಎಲ್ಲ ಹಂಗೆ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಲ್ಲೂ ಅಷ್ಟೇ ಸ್ಕ್ವೇರ್ ಬರೋ ತನಕ ನೀಟಾಗಿ ತಗೊಂಡು ಹೊಲ್ಕೋಬೇಕಾಗುತ್ತೆ. ನೋಡಿ, ಅದೇ ಥರ ಸುತ್ತು ಹೊಲಿಬೇಕಾಗತ್ತೆ. ಇಲ್ಲೂ ಅಷ್ಟೇ ಫೋಲ್ಡ್ ಮಾಡ್ತಾಯಿದ್ದೀನಿ ನೋಡಿ ಕೆಳಗಡೆ.
ಸುತ್ತು ಫೋಲ್ಡ್ ಮಾಡಿ ಆಗಿದೆ ನೋಡಿ, ರೆಡಿ ಆಗಿದೆ ಸುತ್ತು ಮಾಡಿರೋದು. ಇವಾಗ ಡಬಲ್ ಸ್ಟಿಚ್ ಹಾಕ್ಕೋಬೇಕಾಗತ್ತೆ. ಡಬಲ್ ಸ್ಟಿಚ್ ಯಾವ ಥರ ಹಾಕ್ಬೇಕಂತ ತೋರಿಸ್ತಾ ಇದ್ದೀನಿ ನೋಡಿ. ಅಲ್ಲಿಂದನೇ ಸ್ಟಾರ್ಟ್ ಮಾಡ್ಕೊಂಬಿಡೋಣ. ನಾವು ಫೋಲ್ಡ್ ಮಾಡಿ ಉಳ್ದಿರ್ತೀವಲ್ವ, ಅದ್ರ ಪಕ್ಕದಲ್ಲೇ ಬರಬೇಕು ಕೊನೆಗೆ. ಚೂಡಿದಾರಿಗೆ ಅಂದರೆ ಈ ಥರ ಸ್ಟಿಚ್ ಇದ್ದೇ ಇರುತ್ತೆ ಆಲ್ಮೋಸ್ಟ್ ಅಲ್ಲಿ. ರೆಡಿಮೇಡ್ಗೆಲ್ಲ ಕೆಲವು ಹಾಕಲ್ಲ, ಸ್ಟಿಚ್ ಮಾಡಿರೋದಾದರೆ ಇದ್ದೇ ಇರುತ್ತೆ ಈ ಥರ ಡಬಲ್ ಸ್ಟಿಚ್ಚು. ಫಿನಿಶಿಂಗು ಅವಾಗೆ ಚೆನ್ನಾಗಿ ಕಾಣೋದು. ಡಬಲ್ ಸ್ಟಿಚ್ ಅನ್ನೋದು ಸುತ್ತು ಹಾಕಬೇಕಾಗತ್ತೆ. ನೋಡಿ, ನಾವು ಇಲ್ಲಿ ಸ್ಟಾರ್ಟ್ ಮಾಡಿದ್ವಲ್ಲ ಡಬಲ್ ಸ್ಟಿಚ್ ಹಾಕೋದು, ಸುತ್ತು ಬಂದು ಅಲ್ಲೇ ಎಂಡ್ ಆಗಿದ್ದೀವಿ ನೋಡಿ.
ಫಿನಿಶಿಂಗ್ ಎಲ್ಲ ಸೈಡಲ್ಲಿ ನೀಟಾಗಿ ಬಂದಿದೆಯಲ್ವಾ, ಎರಡು ಸೈಡ್ ನೀಟಾಗಿ ಬಂದಿದೆ.
ಅಷ್ಟು ನೀಟಾಗಿ ಬಂದಿದೆಯಾ ನೋಡಿ. ಇವಾಗ ಥ್ರೆಡ್ ಪೈಪಿಂಗ್ ಇಟ್ಕೊಳ್ಳೋಣ ನೆಕ್ಗೆ. ಫಿನಿಶಿಂಗ್ ಎಲ್ಲ ಆಗಿದೆ.
ಟ್ಯಾಗು ಥ್ರೆಡ್ ಪೈಪಿಂಗ್ ಎರಡು ಮಾಡ್ಕೊಂಬಿಡೋಣ. ಟ್ಯಾಗ್ ಹೊಲ್ಕೊತಾ ಇದ್ದೀನಿ ನೋಡಿ ಇವಾಗ. ಥ್ರೆಡ್ ಪೈಪಿಂಗ್ ಹೊಲ್ಕೊಂಡಾಗಿದೆ. ಫೋಲ್ಡ್ ಮಾಡೋಣ ಇವಾಗ ಒಳಗಡೆಗೆ. ಸುತ್ತು ಇದೇ ಥರ ಫೋಲ್ಡ್ ಮಾಡ್ಕೊಳ್ಳೋಣ. ಪೈಪಿಂಗ್ ಇಟ್ಕೊಂಡಾಗಿದೆ ನೋಡಿ, ರೆಡಿ ಆಗಿದೆ. ಬೆಲ್ಸ್ ಎಲ್ಲ ರೆಡಿ ಆಗಿದ್ದಾವೆ ನೋಡಿ.